ಪ್ರಶ್ನೆಗಳನ್ನು, ನೋವುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತೇಳಿ ನಾನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ಅಂತೇಳಿ ಈ ದಿನ ನಾನು ಅಲ್ಲೇ ಗುಲ್ಬರ್ಗಕ್ಕೆ ಬರ್ತಿದ್ದೀನಿ ಅಂತ ಅವರಲ್ಲಿ ಕೋರಿದ್ದೆ, ಅವರು ಮಾಡಿದ್ದಾರೆ. ವಿಷಯ ಏನಂದರೆ, 29ಕ್ಕೆ ಚಿತ್ರ ಬಿಡುಗಡೆ ಆಯಿತು. ಇದು ನನ್ನ ಮೊದಲನೇ ಕಾದಂಬರಿ. ನಾನು ಈ ರೀತಿ ಕಾದಂಬರಿ ಬರೆದಿದ್ದೀನಿ, ನೀವೆಲ್ಲ ಸಹಕಾರ ಕೊಡಬೇಕು ಇದನ್ನು ಅಂಥೇಳಿ ನಾನು ನನ್ನ ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾ ಇದ್ದಾಗೆ ಸುಮಾರು 1400 ಏನು ಪ್ರತಿಗಳನ್ನು ಬೇಡಿಕೆ ಬಂತು. ಹಾಗಾಗಿ ಬಿಡುಗಡೆಗೆ ಮುನ್ನನೇ ಎರಡನೇ ಮುದ್ರಣ ಕಂಡಂಥ ಒಂದು ತಮಟೆ ಕಾದಂಬರಿ. ಅದೇ ದಿನ ಬಿಡುಗಡೆ ದಿನ ಹಿಂದೆ ಡಾಕ್ಟರ್ ಸಿದ್ಧಲಿಂಗಯ್ಯವರು ಹಾಗೂ ಭಾಳಷ್ಟು ಹಿರಿಯ ಸಾಹಿತಿಗಳು ಆ ದಿನ ನಮ್ಮ ವೀರಭದ್ರಪ್ಪನವರು ಅವರೆಲ್ಲರೂ ಆ ಕಾದಂಬರಿನ ಬಿಡುಗಡೆ ಮಾಡಿದರು. ಅದೇ ದಿನ ವಂದನಾ ಎಂಬ ನಿರ್ಮಾಪಕಿಯವರು ಈ ಕಾದಂಬರಿನ ಕೊಂಡು, ಈ ಕಾದಂಬರಿ ನಾನು ಸಿನಿಮಾ ಮಾಡಬೇಕು, ದಯಮಾಡಿ ನೀವು ನಮ್ಗೆ ಹಕ್ಕನ್ನು ಕೊಡಿ ಅಂತ ಕೇಳಿದಾಗ ನಾನು ಅವರಿಗೆ ಈ ಕಾದಂಬರಿನ ಸಿನಿಮಾ ಮಾಡೋದಕ್ಕೆ ಹಕ್ಕನ್ನು ಕೊಟ್ಟಿದ್ದೆ. ತದನಂತರ ನಡೆದಿದ್ದು, ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಬೇಕು ಅಂತ ಹೇಳಿ ನನ್ನ ಪುತ್ರ ಮಯೂರ್ ಪಟೇಲ್ರವರನ್ನು ಕೇಳಿಕೊಂಡಿದ್ರು. ಸುಮಾರು ಜನ ಕಲಾವಿದರನ್ನು ಅವರು ಹುಡುಕಾಡಿ ಆ ಪಾತ್ರಕ್ಕೆ ಸೂಕ್ತವಾದಂಥ ಕಲಾವಿದರವರು ದೊರಕದೆ, ಮದನ್ ಪಟೇಲ್ರೇ ನೀವೇ ಬರೆದಿದ್ದೀರಿ ಈ ಪಾತ್ರಕ್ಕೆ.